ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈಗ ಕಾರ್ತಿಕ ಮಾಸ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಈ ಕಾರ್ತಿಕ ಮಾಸದಲ್ಲಿ ಈ ಕುಂಭರಾಶಿಯವರಿಗೆ ಈ ಗುರು ಸಂಚಾರದ ಬದಲಾವಣೆ ಹೇಗೆಲ್ಲ ಇದೆ ಮತ್ತು ಮುಖ್ಯವಾಗಿ ಇಲ್ಲಿ ರಾಶ್ಯಾಧಿಪತಿ ಈ ಶನಿ ಭಗವಾನರು ಕಳೆದ 2-3 ತಿಂಗಳಿಂದ ಸಾಕಷ್ಟು ಸಂಕಷ್ಟಗಳಿಂದ ಯಾವುದೇ ಒಂದು ಕೆಲಸ ಇದ್ದರೂ ಕೂಡ ಮುಂದಕ್ಕೆ ಅದು ಹೋಗ್ತಾ ಇರಲ್ಲ. ಅನೇಕ ಅಡ್ಡಿ ಆತಂಕಗಳು ಅನ್ನೋದು, ಹಣಕಾಸಿನ ವಿಷಯಗಳಲ್ಲಿ ಅಡೆತಡೆಗಳು ಇತ್ಯಾದಿ ವಿಷಯಗಳಿಂದ ಈ ಕುಂಭರಾಶಿಯವರಿಗೆ ಅಷ್ಟೋ ಎಷ್ಟೋ ಗುರುಬಲ ಅನ್ನೋದು ಹಿಂದಿನ ತಿಂಗಳಲ್ಲಿ ಇತ್ತು. ಆದರೆ ಈ ಗುರು ಸಂಚಾರದ ಬದಲಾವಣೆ ಆಗಿರೋದ್ರಿಂದ ಈ ನವೆಂಬರ್ ಮಾಸದಲ್ಲಿ ಏನಾದರೂ ಸ್ವಲ್ಪ ನಿಮಗೆ ಈ ರಿಲೀಫ್ ಅನ್ನೋದು ಸಿಗ್ತಾ ಇದೆ ಅಲ್ವಾ? ಈ ಕೆಲವೊಂದು ವಿಷಯಗಳಲ್ಲಿ ಈ ಉಪಶಮನ ಅಥವಾ ಕೆಲವೊಂದು ವಿಷಯಗಳಲ್ಲಿ ಅನುಕೂಲ ಇರುತ್ತಾ ಅನ್ನುವಂತಹ ವಿಷಯ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಉಪಯುಕ್ತವಾದ ಮಾಹಿತಿ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು ಅಥವಾ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಗುರು ಬದಲಾವಣೆ ಇಲ್ಲಿ ನಾವು ಮುಖ್ಯವಾಗಿ ನೋಡೋದಾದರೆ ಸ್ವಾಭಾವಿಕವಾಗಿ ಸಹಜ ಸಿದ್ಧವಾಗಿ ಶುಕ್ರಗ್ರಹ ಆಗಿರುವಂತಹ ಗುರು ಆರನೇ ಮನೆಗೆ ಷಷ್ಠ ಸ್ಥಾನಕ್ಕೆ ಬರ್ತಾ ಇದೆ. ಅಂದರೆ ಋಣರೋಗ ಶತ್ರುಸ್ಥಾನವಾಗಿರುವಂತಹ ಆರನೇ ಮನೆಯಲ್ಲಿ ಗುರು ಸಂಚಾರ ಅನ್ನೋದು ಮುಖ್ಯವಾಗಿ ಹಣಕಾಸಿನ ವಿಷಯಗಳಲ್ಲಿ ಮುಖ್ಯವಾದ ನಿರ್ಧಾರಗಳು ತಗೊಳ್ಳುವಂತಹ ಒಂದು ಸಂದರ್ಭಗಳಲ್ಲೇ ಆಗಿರಬಹುದು. ದೊಡ್ಡ ಮಟ್ಟದಲ್ಲಿ ಹೂಡಿಕೆಗಳು ಮಾಡುವಂತಹ ಒಂದು ಸಂದರ್ಭನೇ ಆಗಿರಬಹುದು. ಈ ಗುರು ಷಷ್ಟಮ ಭಾವದಲ್ಲಿ ಇರುವುದರಿಂದ ಹಣಕಾಸಿನ ಆರ್ಥಿಕ ಅಂದರೆ ಏನಪ್ಪ, ನೀವು ಏನೋ ಒಂದು ಬಿಸ್ನೆಸ್ ಮಾಡಿರ್ತೀರ, ಒಂದು ಫೈನಾನ್ಸ್ ಆಗಿರ್ಬೋದು, ಅದರಲ್ಲಿ ಆ ಬಿಸ್ನೆಸ್ಗಳಲ್ಲಿ ನೀವು ಆದಷ್ಟು ಜಾಗ್ರತೆಯಿಂದ ಇರಬೇಕಾಗುತ್ತೆ. ಶನಿ ಭಗವಾನರು ಲಗ್ನದಲ್ಲೇ ನೋಡಿ, ಶನಿ ರಾಹು ಇಲ್ಲಿ ಕಾಂಬಿನೇಷನ್ ಲಗ್ನದಲ್ಲೇ ಇರೋದ್ರಿಂದ, ಯಾಕೆಂದರೆ ದ್ವಿತೀಯ ಸ್ಥಾನದಲ್ಲಿ ಕೊನೆಯ ಹಂತ ನಡೀತಾ ಇದೆ. ಆದ್ರೂ ಈಗ ಹಿಮ್ಮುಖ ಚಾಲನೆ ಮಾಡ್ತಾ ಇರೋದ್ರಿಂದ ಈಗ ಈ ಶನಿ ರಾಹು ಇವರಿಬ್ಬರ ಈ ಕಂಜಕ್ಷನ್ ಅಂದರೆ ಪ್ರಥಮ ಪಾದದ ಲಗ್ನದ ಭಾವ ಇಲ್ಲಿ ಫಲಗಳನ್ನು ಕೊಡ್ತಾ ಇದೆ. ಮುಖ್ಯವಾಗಿ ಅಂದರೆ ಆರಂಭದಲ್ಲೇ ಈ ಮಾಸದಲ್ಲಿ ಕುಂಭರಾಶಿಯವರಿಗೆ ಹಣಕಾಸಿನ ನಷ್ಟಗಳು, ಆರ್ಥಿಕ ವ್ಯವಹಾರಗಳಲ್ಲಿ ಏರುಪೇರುಗಳು, ಮುಖ್ಯವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ವಸ್ತುಗಳೇ ಆಗಿರಬಹುದು ಅಥವಾ ಈ ಒಡವೆ ಆಗಿರಬಹುದು, ಈ ಸಂದರ್ಭದಲ್ಲಿ ಕೆಲವೊಂದು ಕಳೆದುಕೊಳ್ಳುವಂತಹ ಒಂದು ಸಂದರ್ಭ ಇಲ್ಲಿ ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ಎಲ್ಲದರಲ್ಲೂ ಈ ಅಂದರೆ ನೀವು ಒಂದು ಫಂಕ್ಷನ್ಗೆ ಅಂತ ಹೋಗಿರ್ತೀರ, ಒಂದು ವ್ರತ, ಹೋಮ, ಹವನ ಎಲ್ಲಾದರೂ ಹೋಗುವಾಗ ದಾರಿಯಲ್ಲಿ ನಡ್ಕೊಂಡು ಹೋಗುವಾಗ ಪ್ರಯಾಣ ಮಾಡುವ ವೇಳೆ ಬೆಲೆ ಬಾಳುವಂತಹ ಒಂದಷ್ಟು ಒಡವೆಗಳು ಹಾಕಿಕೊಳ್ಳೋದು ಸಹಜ ಅಲ್ವಾ? ಈ ಮಾಸದಲ್ಲಿ ಅದು ಸ್ವಲ್ಪ ನೀವು ಕಡಿಮೆ ಮಾಡ್ಕೋಬೇಕು. ಯಾಕೆ ಅಂದರೆ ಈ ಡಿಸೆಂಬರ್ ಮಾಸ ಸ್ವಲ್ಪ ಅಷ್ಟೊಂದು ಅನುಕೂಲತೆ ಇಲ್ಲ. ಎಷ್ಟು ಕಷ್ಟಪಟ್ಟು ಆಸೆಪಟ್ಟು ನೀವು ಇರ್ತೀರ ಈ ಒಡವೆಗಳು. ಅದರಲ್ಲೂ ಕೂಡ ಈಗ ನಿಮಗೆಲ್ಲರಿಗೂ ಗೊತ್ತೇ ಇದೆ, ತುಂಬಾ ಈ ರೇಟು ಅನ್ನೋದು ಜಾಸ್ತಿ ಆಗೋಗಿದೆ. ಹಾಗಾಗಿ 1 ಗ್ರಾಮ್ ತಗೊಳ್ಳೋಕ್ಕೂ ಕಷ್ಟ. ಅದರಲ್ಲಿ ನೀವು ತುಂಬ ಕಷ್ಟಪಟ್ಟು ಬೆವರು ಸುರಿಸಿ ತೊಗೊಂಡಿರ್ತೀರ. ಅದಕ್ಕೋಸ್ಕರ ತುಂಬ ಜಾಗ್ರತೆಯಿಂದ ಹುಷಾರಾಗಿ ನೋಡ್ಕೋಬೇಕು. ಒಡವೆ ಅಂತಲೇ ಏನಿಲ್ಲ, ಈ ವಿದ್ಯಾರ್ಥಿಗಳು ಒಂದು ಲ್ಯಾಪ್ಟಾಪ್ ಆಗಿರಬಹುದು, ಒಂದು ಮೊಬೈಲ್ ಆಗಿರಬಹುದು, ಮುಖ್ಯವಾಗಿ ಇವೆಲ್ಲ ವಸ್ತುಗಳು ನೀವು ಜೋಪಾನವಾಗಿ ನೋಡ್ಕೋಬೇಕಾಗುತ್ತೆ. ಮನೆಯಲ್ಲಿ ಏನಾದರೂ ಈ ಪರ್ಟಿಕ್ಯುಲರ್ ಆಗಿ ಬೇರೆ ಊರಿಗೆ ಹೋಗೋಕೆ ಮುಂಚೆ ಕೂಡ ಕೆಲವೊಂದು ಮುಂಜಾಗ್ರತೆ ಕ್ರಮಗಳನ್ನು ನೀವು ತಗೊಂಡು ಹೋಗಬೇಕು. ಈ ಕೆಲವೊಂದು ಸಂದರ್ಭದಲ್ಲಿ ಸಣ್ಣ ಪುಟ್ಟ ಅಪಘಾತಗಳು ಅನ್ನೋದು ಆಗುತ್ತೆ. ಈ ಉಪದ್ರವಗಳಿಂದ ಕಾಪಾಡಿಕೊಳ್ಬೇಕಾಗಿರುತ್ತೆ. ಈ ವಿಷಯ ಬಿಟ್ಟರೆ ಇನ್ನೊಂದು ಏನಪ್ಪ ಅಂತಂದರೆ ಶತ್ರುಬಾಧೆ. ಶತ್ರುಬಾಧೆ ಅನ್ನೋದು ಜಾಸ್ತಿನೇ ಇದೆ. ಯಾಕೆ ಅಂದರೆ ಇವರ ಕೆಲಸ ಏನು, ಇವರು ಮಾಡ್ತಾ ಇರೋದು ಏನು, ಇವರು ಹೋಗ್ತಾ ಇರ್ತಾರೆ, ಯಾರ ತಂಟೆಗೂ ಇವರು ಹೋಗಲ್ಲ, ಯಾರ ವಿಷಯದಲ್ಲಿ ಕೂಡ ಇವರು ಇನ್ವಾಲ್ವ್ ಅನ್ನೋದು ಆಗಲ್ಲ. ಇವರು ಹ್ಯಾಪಿಯಾಗಿರೋದು ಅಲ್ಲದೆ 4 ಜನರನ್ನು ಸುತ್ತಮುತ್ತಲ್ಲಿ ಇರುವಂತಹ ವ್ಯಕ್ತಿಗಳನ್ನು ಹ್ಯಾಪಿಯಾಗಿ ಇರಿಸಬೇಕು ಅಂತ ನೋಡ್ತಾ ಇರ್ತಾರೆ. ಇಂತಹವರಿಗೆ ಸ್ವಲ್ಪ ಶತ್ರುಗಳ ಕಾಟ ಅನ್ನೋದು ಜಾಸ್ತಿನೇ ಇದೆ. ಈ ಸಂದರ್ಭದಲ್ಲಿ ಋಣರೋಗ, ಶತ್ರುಸ್ಥಾನದಲ್ಲಿ ಗುರು ಬಂದಿರುವುದರಿಂದ ಸ್ವಲ್ಪ ವಿಪರೀತವಾಗಿರುವಂತಹ ಒಂದು ಶತ್ರುಬಾಧೆ ಕೂಡ ಇವರಿಗೆ ಇದೆ. ಈ ಸಾಲಗಾರರ ಬಾಧೆನೂ ಇದೆ. ಈ ವಿಷಯಗಳನ್ನು ನಾವು ಇಲ್ಲಿ ನೋಡಿದರೆ ಇನ್ನು ವೃತ್ತಿ, ವ್ಯಾಪಾರಾದಿ ವ್ಯವಹಾರಗಳಲ್ಲಿ ಸ್ವಲ್ಪ ಇಲ್ಲಿ ಈ ಡೈನಮಿಕ್ ಆಗಿ ಇವರು ಈ ಡೇಷನ್ ತಗೊಳ್ಳುವುದಕ್ಕೆ ನಿಮ್ಮ ಮಾತಿಗೆ ಬೆಲೆ ಅನ್ನೋದು ಜಾಸ್ತಿ ಆಗೋದಕ್ಕೆ ಕೆಲವೊಂದು ವಿಷಯಗಳು ಅಲ್ವಾ. ಈ ಪ್ಲಾನಿಂಗ್ ಅನ್ನೋದು ಏನಿರುತ್ತೆ, ಈ ಪ್ಲಾನಿಂಗ್ ಪ್ರಕಾರ ನಡೆಯೋದಕ್ಕೆ ಈ ವೃತ್ತಿ, ಉದ್ಯೋಗ ಸ್ಥಾನಗಳಲ್ಲಿ ಅನುಕೂಲವಾಗಿರುತ್ತೆ. ಇಲ್ಲಿ ನಾವು ಮುಖ್ಯವಾಗಿ ಈ ಸಂದರ್ಭಗಳಲ್ಲಿ ಗೋಚಾರದಿಂದ ಹೇಳಿರುವುದಕ್ಕಿಂತ ಫಲಗಳನ್ನು ನಿಮ್ಮ ಈ ವೈಯಕ್ತಿಕ ಜಾತಕದಲ್ಲಿ, ಯಾಕೆ ಅಂದರೆ ಈ ಕುಂಭರಾಶಿಗೆ ಸಾಡೆ ಸಾತಿ ಕೊನೆಯ ಹಂತ ನಡೀತಾ ಇದೆ. ಶನಿ ಮತ್ತು ರಾಹು ಲಗ್ನದ ಫಲಗಳನ್ನು ನೀಡ್ತಾ ಇದ್ದಾರೆ. ಅದರ ಜೊತೆಗೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಕೂಡ ಒಮ್ಮೆ ಪರಿಶೀಲನೆ ಮಾಡಿಸಿಕೊಳ್ಳಿ.
ಇಲ್ಲಿ ಶನಿ ಭಗವಾನರು ಯಾವ ರೀತಿ ಇದೆ ನಿಮ್ಮ ಜಾತಕದಲ್ಲಿ, ಅಥವಾ ಈ ದಶಾಭುಕ್ತಿ ಯಾವ ರೀತಿ ನಡೀತಾ ಇದೆ, ಯಾವ ರೀತಿ ಫಲಗಳು ಅನ್ನೋದು ಇದೆ, ಪರಿಹಾರ ಇದಕ್ಕೆ ಏನು ಅನ್ನೋದು ಈ ವೈಯಕ್ತಿಕ ಜಾತಕ ಇದು ಕೇವಲ ಗೋಚಾರ ಫಲಗಳು ಆಗಿರುತ್ತೆ ಅಷ್ಟೆ. ಈ ಗುರುಬಲ ಆರನೇ ಮನೆಗೆ ಹೋಗಿರೋದ್ರಿಂದ ಪಂಚಮದಲ್ಲಿರುವಂತಹ ಒಂದು ಗುರು ಇಲ್ಲಿ 45 ದಿನಗಳ ಕಾಲ ಸ್ವಲ್ಪ ಅರುಣ ರೋಗ, ಶತ್ರು ಗುರುಬಲ ಅನ್ನೋದು ಕಮ್ಮಿಯಾಗಿದೆ. ಇನ್ನು ಲಗ್ನದ ಮೇಲೆ ಶನಿ ರಾಹು ಪ್ರಭಾವ ಇದೆ. ಆದ್ದರಿಂದ ಪ್ರಯಾಣಗಳು ಮಾಡುವಂತಹ ಸಂದರ್ಭಗಳೇ ಆಗಿರಬಹುದು, ಈ ವಾಹನಗಳು ಚಲಾಯಿಸುವಂತಹ ಒಂದು ಸಂದರ್ಭ ಆಗಿರಬಹುದು. ಅತ್ಯಂತ ನೀವು ಹುಷಾರಾಗಿ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡು ಮಾಡಬೇಕಾಗಿರುತ್ತೆ. ಶಾರೀರಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಕೆಲವೊಂದು ಸಮಸ್ಯೆಗಳು, ಆತಂಕಗಳು ಇಲ್ಲದೆ ಮುಖ್ಯವಾಗಿ ಈ ಸಂದರ್ಭದಲ್ಲಿ ವಾಹನ ಚಲಿಸುವಂತಹ ಒಂದು ಸಂದರ್ಭದಲ್ಲಿ ಇಲ್ಲಿ ನೀವು ಏನಪ್ಪ ಮದ್ಯಪಾನ ಅನ್ನೋದು ಮಾಡಬಾರ್ದು. ವ್ಯಕ್ತಿಗಳು ಚಲಾಯಿಸುತ್ತಾ ಇರ್ತಾರೆ, ನಿಮಗೂ ಆತಂಕ ಅಲ್ವಾ, ಅಲ್ಲಿ ಬರುವಂತಹ ವ್ಯಕ್ತಿಗಳಿಗೂ ಅದು ಉಪದ್ರವವನ್ನು ತಂದುಕೊಡ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಈ ವಿಷಯಗಳಿಂದ ಸಾಕಷ್ಟು ವಾಹನಗಳು ಅಪಘಾತಗಳಿಂದ ಆಗಿರಬಹುದು, ಅನಾರೋಗ್ಯದ ವಿಷಯಗಳಲ್ಲೇ ಆಗಿರಬಹುದು. ಸ್ವಲ್ಪ ನಿಮ್ಮ ಆರೋಗ್ಯವನ್ನು, ನಿಮ್ಮ ಸಣ್ಣ ಪುಟ್ಟ ಗಾಯಗಳು ಆಗದೆ ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಹುಷಾರಾಗಿ ನೀವು ಜೀವನವನ್ನು ನಡೆಸಬೇಕಾಗುತ್ತೆ. ಇಲ್ಲಿ ಸಪ್ತಮದಲ್ಲಿ ಕೇತುಗ್ರಹ, ಪಾಪಗ್ರಹ, ಸರ್ಪಗ್ರಹ ಬಂದಿರುವ ಕಾರಣದಿಂದ ಗಂಡ ಹೆಂಡತಿಯ ಮಧ್ಯೆ, ಸಂಗಾತಿ ದಾಂಪತ್ಯಗಳ ಮಧ್ಯೆ ಸಣ್ಣ ಪುಟ್ಟ ವಿಷಯಗಳಲ್ಲಿ ವಾದ ವಿವಾದಗಳು ನಡೆಯುವುದು, ಸಣ್ಣ ಪುಟ್ಟ ವಿಷಯಗಳಿಗೆ ಮನಸ್ಪರ್ಧೆಗಳು ಉಂಟಾಗೋದು. ಅದೇ ರೀತಿ ವ್ಯಾಪಾರದಲ್ಲಿ ಪಾಲುದಾರರು ಇರ್ತಾರೆ. ಈ ಪಾಲುದಾರರು ಇನ್ವೆಸ್ಟ್ಮೆಂಟ್ ವಿಷಯಗಳಲ್ಲಿ ನೀವು ಮಾಡುವಂತಹ ಒಂದಷ್ಟು ವ್ಯಾಪಾರ ವಿಷಯಗಳಲ್ಲಿ ತುಂಬ ನೀವು ಕಠಿಣವಾಗಿ ಕೆಲವೊಂದಷ್ಟು ನಿರ್ಧಾರಗಳು ಅನ್ನೋದು ಇರಬೇಕು. ಎಲ್ಲ ವಿಷಯಗಳನ್ನು ಲೆಕ್ಕಾಚಾರ ಪ್ರತಿಯೊಂದನ್ನು ನೀವು ಎಲ್ಲಿ ಹೋಗುತ್ತೆ, ಯಾರು ಕೂಡ ಮೋಸ ಮಾಡಲ್ಲ, ಈ ರೀತಿ ತಪ್ಪು ಕಲ್ಪನೆಗಳು ಬೇಡ. ಪ್ರತಿಯೊಂದು ವಿಷಯಗಳಲ್ಲಿ ಶಿಸ್ತಿನಿಂದ ವ್ಯವಹಾರಗಳನ್ನು ಸರಿ ನೋಡಿಕೊಳ್ಳುವುದು ಇಲ್ಲಿ ಉತ್ತಮವಾಗಿದೆ. ಇನ್ನು ನಾರ್ಮಲ್ ಆಗಿ ಸ್ವಾಭಾವಿಕವಾಗಿ ನೋಡಿಕೊಳ್ಳೋದು ಅಂದರೆ ಈ ಕುಂಭರಾಶಿಯಲ್ಲಿ ಹುಟ್ಟಿರುವಂತಹ ಜನರಿಗೆ ಬರುವಂತಹ ಸಂಗಾತಿ ಅಂದರೆ ವೈವಾಹಿಕ ಜೀವನದಲ್ಲಿ ಬರುವಂತಹ ಒಂದು ಸಂಗಾತಿ.
ಈ ಕುಂಭರಾಶಿಯವರು ಅವರ ಕೆಲವೊಂದು ಸೂಚನೆಗಳ ಪ್ರಕಾರ ಇಲ್ಲಿ ಗೈಡೆನ್ಸ್ ಪ್ರಕಾರ ಅವರನ್ನು ಆಡಿಸಬೇಕು ಅನ್ನೋ ರೀತಿಯಲ್ಲಿ ಸ್ವಲ್ಪ ಇವರು ಈ ನೇಚರ್ ಇರುವಂತಹ ಒಂದು ಇಲ್ಲಿ ಪಾರ್ಟ್ನರ್ಸ್ ಅನ್ನೋದು ಅಂದರೆ ಜೊತೆಗಾರರು ಇವರಿಗೆ ಸಿಗ್ತಾ ಇರ್ತಾರೆ. ಈ ಪಾರ್ಟ್ನರ್ಗಳು ಈ ರೀತಿಯಾದರೂ ಇರಬಹುದು. ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಅನ್ನೋದು ತುಂಬ ಜಾಸ್ತಿಯೇ ಇರುತ್ತೆ. ಹಾಗಾಗಿ ಸಂಗಾತಿಗೆ ಇರುತ್ತೆ ಓವರ್ ಕಾನ್ಫಿಡೆನ್ಸ್ ಅನ್ನೋದು. ಇವರಿಗೆ ಉನ್ನತ ಮಟ್ಟದಲ್ಲಿ ಅಧಿಕಾರದಲ್ಲಿ ಇವರ ಹುದ್ದೆಗಳನ್ನು ಪಡೆದಿರುವಂತಹ ಒಂದು ಜೀವನ ಸಂಗಾತಿ ಇವರಿಗೆ ಬರ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಏನಾಗುತ್ತೆ, ಸ್ವಲ್ಪ ಅಹಂ ಅನ್ನೋದು, ಈಗೋ ಅನ್ನೋದು ಇವರಿಗೆ ಜಾಸ್ತಿನೇ ಇರುತ್ತೆ. ಮುಖ್ಯವಾಗಿ ಸಪ್ತಮದಲ್ಲಿ ಕೇತು ಬಂದಿರುವಂತಹ ಸಂದರ್ಭದಲ್ಲಿ ಸಣ್ಣ ಪುಟ್ಟ ವಿಚಾರಗಳು ಮತ್ತಷ್ಟು ಅತಿರೇಕಕ್ಕೆ ಹೋಗಿ ಈ ಮನಸ್ಪರ್ಧೆಗಳು ಬರೋದಕ್ಕೆ ಇಲ್ಲಿ ಚಾನ್ಸ್ ಅನ್ನೋದು ಇರುತ್ತೆ. ಯಾಕೆ ಅಂದರೆ ಇಲ್ಲಿ ಧನ ಲಾಭಾಧಿಪತಿ ಧನಸ್ಥಾನಕ್ಕೆ ಕುಟುಂಬ ಸ್ಥಾನಕ್ಕೆ ಬಂದು 11ನೇ ಮನೆಗೆ ಅಧಿಪತಿಯಾಗಿರುವಂತಹ ಬೃಹಸ್ಪತಿಯು ಈಗ 6ನೇ ಮನೆಯಲ್ಲಿ ಇರುತ್ತಾ ಇಲ್ಲಿ ಬರುವಂತಹ ಒಂದು ಏನು ಅಡೆತಡೆಗಳು, ತೊಂದರೆ ಏನಿರುತ್ತೆ. ಯಾಕೆ ಅಂದರೆ ಸಾಡೆ ಸಾತಿನೇ ಕೊನೆಯ ಹಂತ, ಕರ್ಮಕಾರಕ. ನೀವು ಮಾಡುವಂತಹ ಒಂದು ಕೆಲಸ ಜಾಸ್ತಿ ಆಗುತ್ತೆ, ಪ್ರಮಾಣವು ಜಾಸ್ತಿ ಆಗುತ್ತೆ. ಆದರೆ ಆದಾಯವು ನೀವು ಅಂದುಕೊಂಡಿರುವಂತಹ ಒಂದು ಮಟ್ಟದಲ್ಲಿ ನಿಮಗೆ ಬರಲ್ಲ, ಸಿಗಲ್ಲ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಈ 2 ತಿಂಗಳು ನವೆಂಬರ್ ಮತ್ತು ಡಿಸೆಂಬರ್ ಮುಖ್ಯವಾಗಿ ನಿರ್ಧಾರದಲ್ಲಿ ತಗೋಬೇಕು. ಕೆಲವೊಂದು ವ್ಯಕ್ತಿಗಳಿಗೆ ಕಮಿಟ್ ಆಗೋದು, ಮಾತು ಕೊಡೋದು ಇಲ್ಲ, ಮಾಡಿಕೊಡ್ತೀನಿ, ಸಹಾಯ ಮಾಡ್ತೀನಿ ಅಥವಾ ನಾನು ಭರವಸೆ ಇಟ್ಟು ನಿಮಗೆಲ್ಲವನ್ನು ಕೊಡಿಸ್ತೀನಿ ಇತ್ಯಾದಿ ವಿಷಯಗಳಿಂದ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಬೇಕಾಗುತ್ತೆ. ಕೆಲವೊಂದು ಸಾರಿ ಏನಾಗುತ್ತೆ ಅಂತಂದರೆ, ನೀವು ಕೊಟ್ಟಿರುವಂತಹ ಒಂದು ಮಾತು ಅಂದರೆ ಅದನ್ನು ಸಂಪೂರ್ಣವಾಗಿ ಮಾತಿನ ಮೇಲೆ ನಿಲ್ಲೋದು ಕಷ್ಟ ಆಗುತ್ತೆ. ಅದರಿಂದ ನೀವು ಈ ಮಾತು ಕೊಡೋದಕ್ಕಿಂತ ಮುಂಚೆ, ಕಮಿಟ್ ಆಗೋಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಈ ಕುಂಭರಾಶಿಯವರಿಗೆ ಗುರುಬಲ ಕಮ್ಮಿಯಾಗಿರೋದ್ರಿಂದ ಪ್ರತಿ ಗುರುವಾರ ರಾಘವೇಂದ್ರ ಅಥವಾ ಈ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಪಡಿಬೇಕು. ಅಥವಾ ಈ ಕಡಲೆಕಾಳು, ಬೆಲ್ಲ ಇತ್ಯಾದಿ ವಿಷಯಗಳನ್ನು ಆಹಾರವನ್ನು ಹಸುವಿಗೆ ಆಹಾರವಾಗಿ ತಿನ್ನಿಸುವುದರಿಂದ, ಗುರು ಹಿರಿಯರ ಆಶೀರ್ವಾದ ಪಡೆಯುವುದರಿಂದ ಗುರುಬಲ ಅನ್ನೋದು ನಿಮಗೆ ಮುಖ್ಯವಾಗಿ ಸಿಗುತ್ತೆ. ಈ ಗುರುರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಶಾಶ್ವತವಾಗಿ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.